ಕಾಫಿನಾಡಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಮನೆ ಬಳಿಯೇ ಬಂದು ಒಂಟಿ ಸಲಗ ನಿಂತ್ಕೊಳ್ತಾ ಇದ್ದಾವೆ. ಮನೆ ಮುಂದಿದ್ದಂತಹ ಪಾಟ್ನಲ್ಲಿ ಇದ್ದಂತಹ ಗಿಡವನ್ನ ತಿಂದು ಹಾಕಿದೆ ಕಾಡಾನೆ. ಚಿಕ್ಕಮಗಳೂರು ತಾಲೂಕಿನ ಐದಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಆನೆ ಬಂದು ಹೋಗುವ ದೃಶ್ಯ ಇದೆಯಲ್ಲ, ಅದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬಾಳೆ, ತೆಂಗು, ಅಡಿಕೆ ಗಿಡವನ್ನ ನಾಶ ಮಾಡ್ತಾ ಇದ್ದಾವೆ ಕಾಡಾನೆಗಳು. ಆನೆಯ ಹಾವಳಿಯಿಂದ ಹೈರಾಣಾಗಿ ಹೋಗಿದ್ದಾರೆ ಆಲ್ದೂರು ಸುತ್ತಲಿನ ಜನ. ದಿನಂಪ್ರತಿ ನಾವು ಗಮನಿಸ್ತಾ ಇದ್ದೀವಿ, ಈ ಭಾಗದಲ್ಲಿ ಮನೆ ಮುಂಭಾಗಕ್ಕೆ ಆನೆ ಬರುತ್ತೆ. ಆನೆ ಬಂದು ಸುತ್ತಮುತ್ತಲೂ ಇರುವಂತಹ ಗಿಡಗಳೆಲ್ಲವನ್ನ ಕೂಡ ನಾಶ ಮಾಡಿ ತನಗೇನು ಬೇಕು ಅದನ್ನ ತಿಂದು ಹೋಗ್ತಾ ಇದ್ದಾವೆ ಆನೆಗಳು ಅನ್ನೋದು ಗೊತ್ತಾಗ್ತಾ ಇದೆ. ಕಾಫಿನಾಡಲ್ಲಿ ಇದೀಗ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಮನೆಯ ಮುಂಭಾಗದಲ್ಲೇ ಆನೆಯನ್ನ ಗಮನಿಸಬಹುದಾಗಿರುವಂಥದ್ದು ದೃಶ್ಯದಲ್ಲಿ. ಯಾವ ರೀತಿಯಾಗಿ ಆನೆ ಬಂದು ಕಾಫಿ ತೋಟವನ್ನೆಲ್ಲ ಹಾಳು ಮಾಡಿದೆ, ಮತ್ತೆ ಬಾಳೆ ಗಿಡ, ತೆಂಗು ಗಿಡ, ಅಡಿಕೆ ಗಿಡ ಎಲ್ಲವನ್ನ ಕೂಡ ನಾಶ ಮಾಡಿ ಹೋಗಿದೆ. ತನಗೇನು ಬೇಕು ಅದನ್ನು ತಿನ್ಕೊಂಡು ಮನೆ ಮುಂದೆ ಇಟ್ಟಿದ್ದಂತಹ ಪಾಟ್ಗಳನ್ನು ಕೂಡ ಧ್ವಂಸ ಮಾಡಿ ಹೋಗಿದೆ. ಏನಾದರೂ ಬೇಕಲ್ಲ ಅದಕ್ಕೆ ತಿನ್ನೋದಕ್ಕೆ ಅಂತ ಹೇಳಿ ಆಹಾರವನ್ನು ಅರಸ್ಕೊಂಡು ಇದೀಗ ನಾಡಿನ ಕಡೆ ಆಗಮಿಸ್ತಾ ಇದ್ದಾವೆ ಕಾಡಾನೆಗಳು. ಅದರಲ್ಲೂ ಈ ಭಾಗದಲ್ಲಿ ಅತೀ ಹೆಚ್ಚು ಕಾಡಾನೆಗಳು ಮನೆ ಮುಂಭಾಗ ಬರುವಂತಹ ಪ್ರಕರಣಗಳು ಪದೇ ಪದೇ ಮರುಕಳಿಸ್ತಾ ಇರುವುದನ್ನು ಗಮನಿಸ್ತಾ ಇದ್ದೀವಿ. ಈ ಆನೆ ಬಂದು ಹೋಗಿರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.